ಯುವಕರು, ಪ್ರಜೆಗಳು. ಈ ಸನ್ನಿವೇಶ ಯುವಕರು ಮತ್ತು ಧರ್ಮ ಎನ್ನುವಂತಹ ವಿಷಯದ ಮೇಲೆ ಇಲ್ಲಿವರೆಗೂ ವಿಚಾರ ಸಂಕಿರಣ ನಡೆದಿರೋದ್ರಿಂದ ಇಂದಿನ ಮಕ್ಕಳು, ನಾಟಕ ಮಾಡುವಂತಹ ಮಕ್ಕಳು ಪ್ರಾಥಮಿಕ ಶಾಲೆಯ ಮಕ್ಕಳು, 5ನೇ ತರಗತಿ, 6ನೇ ತರಗತಿ ಮತ್ತು 10ನೇ ತರಗತಿ ಓದುವ ಮಕ್ಕಳು ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹ ಕೊಡಬೇಕು. ಪಾತ್ರಗಳ ಪರಿಚಯ ಮಾಡ್ತಾ ಇದ್ದೀನಿ. ಮಾನ್ವಿ ಶ್ರೀನಿವಾಸಾಚಾರ್ಯರ ಪಾತ್ರವನ್ನು ಚಿರಂಜೀವ್ ಜಯೇಶ್ ವಿಠಲ ಇವರು ನಿರ್ವಹಿಸಲಿದ್ದಾರೆ. ಶ್ರೀ ವಿಜಯದಾಸರ ಪಾತ್ರವನ್ನು ಚಿರಂಜೀವ್ ಲಾತವ್ಯ ಚಕ್ರವರ್ತಿ ಈ ಮಗು ನಿರ್ವಹಿಸಲಿದೆ. ಶ್ರೀ ಗೋಪಾಲದಾಸರ ಪಾತ್ರವನ್ನು ಚಿರಂಜೀವ್ ಶ್ರೀವತ್ಸ ಈ ಮಗು ಪಾತ್ರವನ್ನು ನಿರ್ವಹಿಸಲಿದೆ. ಶ್ರೀನಿವಾಸಾಚಾರ್ಯರ ಶಿಷ್ಯರ ಪಾತ್ರ ಚಿರಂಜೀವ್ ಶ್ರೀವರ ಈ ಮಗುವಿಗೂ ಜೋರಾದ ಚಪಾಳೆಯೊಂದಿಗೆ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು.
ಅಪ್ಪ ಭಾಗಣ್ಣ, ಇನ್ನು ಮುಂದೆ ನಾವು ನಮ್ಮ ಪ್ರಯಾಣವನ್ನು ಮಾನವಿಗೆ ಬೆಳೆಸೋಣ. ಅಲ್ಲಿ ಒಂದು ದೊಡ್ಡ ಮಹತ್ಕಾರ್ಯ ಆಗಬೇಕೆಂದು ಹರಿವಾಯು ಗುರುಗಳು ನಮ್ಮನ್ನು ಆಜ್ಞಾಪಿಸಿದ್ದಾರೆ. ಒಂದು ಮುತ್ತನ್ನು ಸ್ವಚ್ಛಪಡಿಸಿ ಸಜ್ಜನರ ಪ್ರಪಂಚಕ್ಕೆ ನೀಡಬೇಕಾಗಿದೆ. ಈ ಕೆಲಸವನ್ನು ಮಾಡಲಿಕ್ಕೆ ಹರಿವಾಯು ಗುರುಗಳು ನನ್ನನ್ನು ಮತ್ತು ನಿನ್ನನ್ನು ಆಯ್ದುಕೊಂಡಿದ್ದಾರೆ. ಅವನೇ ಮುಖ್ಯ ಸೂತ್ರಧಾರ, ನಾವೆಲ್ಲ ಬರೀ ಬೊಂಬೆಗಳಷ್ಟೇ.
ಹಾಗೇ ಆಗಲಿ ಪ್ರಭು. ನಿಮ್ಮ ಇಚ್ಛೆಯೇ ನನ್ನ ಸಾಧನೆ, ನಿಮ್ಮ ಸಂತೋಷವೇ ಹರಿವಾಯು ಗುರುಗಳ ಪ್ರೀತಿ.
ಸನ ಮಾಡಿ ಪೋಯನ್ನ ಸ್ವಾಮಿ ಸಾಸಿನ ನಾಮದ.
ಆಚಾರ್ಯರೇ, ಆಚಾರ್ಯರೇ, ಚಿಪ್ಪಗಿರಿಯಿಂದ ವಿಜಯದಾಸರು ತಮ್ಮ ಶಿಷ್ಯಂದರ ಜೊತೆಗೆ ನಮ್ಮೂರಿನ ಪ್ರಾಣದೇವರ ಗುಡಿಗೆ ಬಂದಿದ್ದಾರಂತೆ.
ಸರಿ ಸರಿ, ಏನೀಗ ಅವ್ರು ಬಂದ್ರೆ ಏನಾಯ್ತು? ನಾನು ಹೋಗಿ ಆ ದಾಸಯ್ಯನನ್ನು ಮರ ಮಾಡ್ಕೊಳ್ಬೇಕೇನು? ಸುಧಾ ವಿದ್ವಾಂಸ, ತರ್ಕಶಾಸ್ತ್ರ ಪಂಡಿತನಾದ ನಾನೆಲ್ಲಿ ಮತ್ತು ಒಂದು ಬೃಹನ್ನಳೆಯಂತೆ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಎರಡು ಕನ್ನಡ ಪದ ಆಡುವ ದಾಸಯ್ಯನಲ್ಲಿ ಅವ್ರು ನಮಗೆ ಸರಿದೂವರೆ ಒಂದು ಪಕ್ಷ ಸಾಮಾನ್ಯ ಜನರಾದರೂ ಹೋಗಲಿ, ಆದರೆ ವೇದ ವಿದ್ವಾಂಸರಾದ ಕಲ್ಲೂರು ಸುಬ್ಬಣ್ಣಾಚಾರ್ಯರು ಕೂಡ ಅವರ ಬಲೆಗೆ ಬೀಳೋದೇ? ಎಲ್ಲ ಕಲಿ ಪ್ರಭಾವ ಅಷ್ಟೇ.
ಆಚಾರ್ಯರೇ, ಆಚಾರ್ಯರೇ, ವಿಜಯದಾಸರು ನಿಮಗೆ ಆಮಂತ್ರಣ ನೀಡಲು ನಮ್ಮ ಮನೆಯ ಬಾಗಿಲ ಮುಂದೆ ನಿಂತಿದ್ದಾರೆ.
ಆಯ್ತು ಆಯ್ತು, ನೀ ಹೊರಟಿರು, ನಾ ಬಂದೆ.
ಆಚಾರ್ಯರೇ, ಆಚಾರ್ಯರೇ.
ಓ, ನೀವಾ ವಿಜಯದಾಸರೇ? ಹೇಳಿ, ನೀವು ಬಂದ ವಿಷಯ.
ಆಚಾರ್ಯರೇ, ನಾಳೆ ಪ್ರಾಣದೇವರ ಸನ್ನಿಧಾನದಲ್ಲಿ ಪೂಜೆ ಮತ್ತು ಅನ್ನ ಸಂತರ್ಪಣೆ ಏರ್ಪಡಿಸಲಾಗುತ್ತದೆ. ಸುಧಾ ವಿದ್ವಾಂಸರಾದ ತಾವು ನಮಗೆ ಯೋಗ್ಯ ಅಧಿಷ್ಠಾನ. ತಾವು ನಾಳೆ ತೀರ್ಥಪ್ರಸಾದಕ್ಕೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಓ, ಇಲ್ಲ ಇಲ್ಲ ದಾಸರೇ, ನಾವು ನಾಳೆ ನಿಮ್ಮಲ್ಲಿ ಬರಲು ಆಗುವುದಿಲ್ಲ. ಅದೇನೆಂದ್ರೆ ದಾಸರೇ, ಹೊತ್ತು ಮೀರಿ ಉಂಡರೆ ನಮಗೆ ಉದರಶೂಲಿ ಆಗುತ್ತದೆ. ಆದ್ರಿಂದ ನಾವು ನಾಳೆ ನಿಮ್ಮಲ್ಲಿ ಬರಲು ಆಗುವುದಿಲ್ಲ ದಾಸರೇ.
ಹಾಗೆಯೇ ಹಾಗೆಯೇ ಆಗಲಿ ಆಚಾರ್ಯರೇ, ಎಲ್ಲ ದೇವರ ಇಚ್ಛೆ.
ಏನಿದು ವಿಪರ್ಯಾಸ! ಕರುಣಾಮೂರ್ತಿಗಳಾದ ಪುರಂದರದಾಸರ ಪರಮಾನುಗ್ರಹಕ್ಕೆ ಪಾತ್ರರಾದ ಸಜ್ಜನರೋದ್ಧಾರಕ್ಕಾಗಿಯೇ ಅವತರಿಸಿದ ನಮ್ಮ ಗುರುಗಳ ಆಮಂತ್ರಣವನ್ನೇ ಅಹಂಕಾರದಿಂದ ಧಿಕ್ಕರಿಸುವುದೇ, ಅವಹೇಳನ ಮಾಡುವುದೇ? ಯಾವ ಸುಳ್ಳು ಹೇಳಿ ನಮ್ಮ ಗುರುಗಳ ಆಮಂತ್ರಣವನ್ನು ಧಿಕ್ಕರಿಸಿದರೋ ಅದೇ ನಿಜವಾಗಲಿ.
ಆ ಕೃಷ್ಣ, ಅಪ್ಪ, ಹೊಟ್ಟೆ ನೋವು, ಏನು ಹೊಟ್ಟೆ ನೋವು, ಕೃಷ್ಣ ಕಾಪಾಡಪ್ಪ. ಹೊಟ್ಟೆ ನೋವು.
ಆಚಾರ್ಯರೇ, ಆಚಾರ್ಯರೇ, ಏನಾಯ್ತು ಏನಾಯ್ತು?
ಇದ್ದಕ್ಕಿದ್ದಕ್ಕೆ ತಾಳಲಾರದ ಹೊಟ್ಟೆ ನೋವು ಶುರುವಾಯಿತು ಕೃಷ್ಣ, ಹೊಟ್ಟೆ ನೋವು ಶುರುವಾಯಿತು.
ಅಯ್ಯೋ, ಆಚಾರ್ಗೆ ಹೊಟ್ಟೆ ನೋವು, ಆಚಾರ್ಗೆ ಹೊಟ್ಟೆ ನೋವು.
ಅಲ್ಲಿಂದ ಶ್ರೀನಿವಾಸಾಚಾರ್ಯರು ತಮ್ಮ ಉದರಶೂಲೆಯ ಪರಿಹಾರಕ್ಕಾಗಿ ತಿರುಪತಿ ಕ್ಷೇತ್ರಕ್ಕೆ ತೆರಳುತ್ತಾರೆ. ಅಲ್ಲಿಂದ ಮುಂದೆ ಘಟಿಕಾಚಲಕ್ಕೆ ಹೋಗುತ್ತಾರೆ. ಕೊನೆಯದಾಗಿ ಮಂತ್ರಾಲಯ ಗುರುಸಾರ್ವಭೌಮರ ಸನ್ನಿಧಾನಕ್ಕೆ ನುಸುಳುತ್ತಾ ಬರುತ್ತಾರೆ. ಅಲ್ಲಿ ಅವರಿಗೆ ಆದ ಸ್ವಪ್ನ, ಮಂತ್ರಾಲಯ ಗುರುಸಾರ್ವಭೌಮರು ಅವರ ಸ್ವಪ್ನದಲ್ಲಿ ಬಂದು, ವತ್ಸ, ನೀನು ಶ್ರೀ ವಿಜಯದಾಸರ ಅವಜ್ಞೆಯನ್ನು ಮಾಡಿರುವ ಪರಿಣಾಮವೇ ಈ ಉದರಶೂಲೆ. ನೀನು ಅವರ ಬಳಿ ಹೋಗಿ ಕ್ಷಮೆಯನ್ನು ಯಾಚಿಸು, ನಿನ್ನ ಉದರ ನೋವು ಪರಿಹಾರವಾಗುತ್ತದೆ.
ಅಯ್ಯೋ, ನಾನು ಸೋತ್ತಮ ದ್ರೋಹ ಮಾಡಿದೆನಾ? ಅಹಂಕಾರದಿಂದ ಕುರುಡನಾಗಿ ಮಹಾಜ್ಞಾನಿಗಳನ್ನು ನಿಂದಿಸಿದೆನಾ? ಸುಧಾ ವಿದ್ವಾಂಸನೆಂದು ಬೀಗಿ ಪರಮ ಭಾಗವತೋತ್ತಮರ ಮುಂದೆ ಬಾಗದೆ ಸಟೆದು ನಿಂತನ. ಆ ಪರಮಾತ್ಮನನ್ನು ತಮ್ಮ ಹೃದಯಾರವಿಂದದಲ್ಲಿ ಕಂಡ ಮಹಾಜ್ಞಾನಿಗಳು ನನ್ನ ಮನೆಯ ಬಾಗಿಲಿಗೆ ಬಂದು ನಿಂತಾಗ ಅವರನ್ನು ಗುರುತಿಸದೆ ಕಠಿಣೋಕ್ತಿಗಳಿಂದ ಜರಿದೆನ. ಛೇ ಛೇ, ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ,
ನಿಮ್ಮ ಅಡ್ರೆಸ್ ನಿಮ್ಮ ಅಡ್ರೆಸ್ ಏನು? ಲಕ್ಷ್ಮೀ ಶ್ರೀಕಾಂತ್ ಅಷ್ಟೇ.
ನನ್ನ ಬಿಗುಮಾನವೆಲ್ಲ ಸುಡಲಿ, ನನ್ನ ಅಹಂಕಾರವೆಲ್ಲ ಹುಡಿಯಾಗಲಿ. ಈಗ ನನ್ನ ಉದ್ಧಾರ ಹೇಗೆ? ಹೇಗೆ ನನ್ನ ಉದ್ಧಾರ? ಈ ಮಹರ್ನಿಂದೆಯಿಂದ ಹೇಗೆ ಮುಕ್ತನಾಗುವೆನು? ವಿಜಯರಾಯ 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 ಪಾಹಿಮಾಂ, ವಿಜಯರಾಯ ವಿಜಯರಾಯ ರಕ್ಷಮಾಂ ರಕ್ಷಮಾಂ. ಮೃಡಗೆ ಶಾಪವ ಕೊಟ್ಟ ಕಡುದಯಾನಿದೆ ಕಾಯೋ ಸ್ವಾಮಿ, ನನ್ನ ಉದ್ಧಾರ ಮಾಡಿ, ನನ್ನನ್ನು ರಕ್ಷಣೆ ಮಾಡಿ ಸ್ವಾಮಿ, ದಯಮಾಡಿ ನನ್ನ ಉದ್ಧಾರ ಮಾಡಿ.
ಏಳಿ, ಎದ್ದೇಳಿ ಆಚಾರ್ಯರೇ, ಎದ್ದೇಳಿ. ನೀವು ಪಶ್ಚಾತ್ತಾಪದಿಂದ ಪರಿಶುದ್ಧರಾಗಿದ್ದೀರಿ. ನಿಮ್ಮ ಮನಸ್ಸು ಹೊದಗೊಂಡು ಪಕ್ವವಾಗಿದೆ. ನಿಮ್ಮನ್ನು ಎತ್ತರಕ್ಕೆ ಏರಿಸಲು ಭಗವಂತ ಇಷ್ಟೆಲ್ಲ ನಾಟಕ ಹೂಡಿದ. ನಿಮ್ಮ ಅವಮಾನದಿಂದ ನನಗೇನು ಬೇಸರವಾಗಲಿಲ್ಲ. ಆದರೆ ನನ್ನ ಶಿಷ್ಯ ಭಾಗಣ್ಣ ತುಂಬ ನೊಂದುಕೊಂಡಿದ್ದಾನೆ. ನೀವು ಅವನ ಬಳಿ ಹೋಗಿ, ನಿಮಗೆ ಎಲ್ಲ ಮಂಗಳವಾಗುವುದು.
ಹಾಗೇ ಆಗಲಿ ಪ್ರಭು. ಭಾಗಣ್ಣರಾಯ ಭಾಗಣ್ಣರಾಯ ಪಾಹಿಮಾಂ ರಕ್ಷಮಾಂ, ಭಾಗಣ್ಣರಾಯ ಭಾಗಣ್ಣರಾಯ ಪಾಹಿಮಾಂ. ಸ್ವಾಮಿ, ದಯಮಾಡಿ ನನ್ನನ್ನು ಉದ್ಧಾರ ಮಾಡಿ. ನನ್ನಿಂದ ಒಂದು ದೊಡ್ಡ ಅಪರಾಧ ಆಗಿದೆ, ದಯಮಾಡಿ ನನ್ನ ಉದ್ಧಾರ ಮಾಡಿ ಸ್ವಾಮಿ.
ಏಳಿ, ಎದ್ದೇಳಿ ಆಚಾರ್ಯರೇ, ಎದ್ದೇಳಿ.
ಶ್ರೀಮದ್ ಆನಂದ ತೀರ್ಥರ ಶಾಸ್ತ್ರವು ನಿರ್ದಿಷ್ಟವಾದುದು. ಸಿದ್ಧಾಂತದ ಅತ್ಯಂತ ರಹಸ್ಯ ಪ್ರಮೇಯಗಳನ್ನು ತಮ್ಮ ಗ್ರಂಥಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಶ್ರೀಮದ್ ಆನಂದ ತೀರ್ಥರ ಶಾಸ್ತ್ರದ ಹೆಗ್ಗುರಿಯೇ ಜೀವಾತ್ಮನಿಗೆ ತನ್ನ ಬಿಂಬನ ದರ್ಶನ ಮಾಡಿಸುವುದು. ಇಂತಹ ಶಾಸ್ತ್ರವನ್ನು ನಾನು ಅಧ್ಯಯನ ಮಾಡಿದೆ. ಆದರೆ ಅಧ್ಯಯನದ ಜೊತೆಗೆ ಅಹಂಕಾರವು ಬಂದು ನನ್ನಲ್ಲಿ ಮನೆ ಮಾಡಿತು. ನನ್ನಂತಹ ಸುಧಾ ವಿದ್ವಾಂಸ, ತರ್ಕಶಾಸ್ತ್ರ ಪಂಡಿತ ಯಾರಿದ್ದಾರೆ ಎಂಬ ಭಾವನೆ ನನ್ನಲ್ಲಿ ಮೂಡಿತು. ಆದ್ದರಿಂದ ಆಧ್ಯಾತ್ಮ ನನ್ನ ಅನುಭವಕ್ಕೆ ಬಾರದೇ ಹೋಯಿತು. ಎಲ್ಲಿ ಅಹಂಕಾರ ಮನೆ ಮಾಡುತ್ತದೆಯೋ ಅಲ್ಲಿ ಆಧ್ಯಾತ್ಮದ ಅನುಭವಕ್ಕೆ ಜಾಗವಿಲ್ಲ ಎಂಬ ಸತ್ಯವನ್ನು ನಾನು ತಿಳಿದೆ. ಮಹದುಪಾಸಕರಾದ ಮಹಾಜ್ಞಾನಿ ವರೇಣ್ಯರ ಅನುಗ್ರಹದಿಂದಲೇ ಆಧ್ಯಾತ್ಮ ನಮ್ಮ ಅನುಭವಕ್ಕೆ ಬರುತ್ತದೆ ಎಂಬುದನ್ನು ನಾನು ಈಗ ತಿಳಿದೆ ಸ್ವಾಮಿ. ರಹುಗಣೈತ ತಪಸಾನ ಯಾತಿ ನ ವಿದ್ಯೆಯಾಗ್ನಿರ್ವಸನಾದ್ರಿಹಾತ್ವ ನ ಛಂದಸಾ ನೋತ ಜಲಾಗ್ನಿಸೂಲೆ ವಿನಾ ಮಹತ್ಪಾದ ರಜೋಭಿಷೇಕಾತ್ ಎಂಬ ಭಾಗವತೋಕ್ತಿಯನ್ನು ನಾನು ತಿಳಿದೆ ಸ್ವಾಮಿ. ಪ್ರಭುಗಳೇ, ನನ್ನನ್ನು ನಾನು ನಿಮಗೆ ಸಮರ್ಪಿಸುತ್ತಿದ್ದೇನೆ. ದಯಮಾಡಿ ನನ್ನನ್ನು ಉದ್ಧಾರ ಮಾಡಿ ಸ್ವಾಮಿ, ದಯಮಾಡಿ ನನ್ನನ್ನು ಉದ್ಧಾರ ಮಾಡಿ.
ಏಳಿ, ಎದ್ದೇಳಿ ಆಚಾರ್ಯರೇ, ಇದನ್ನು ಸ್ವೀಕರಿಸಿ.
ಬನ್ನ ಬಡಿಸುವ ರೋಗವನ್ನು ಮೋಚನೆ ಮಾಡು, ಚೆನ್ನಾಗಿ ಪಾಲಿಸುವುದು ವಿಭುವೇ, ಚೆನ್ನಾಗಿ ಪಾಲಿಸುವುದು. ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು, ಸಣ್ಣವನು ಇವ ಕೇವಲ, ಸಣ್ಣವನು ಇವ ಕೇವಲ.
ನೀವು ಪಂಡರಾಪುರಕ್ಕೆ ತೆರಳಿ, ಅಲ್ಲಿ ನಿಮಗೆ ಪಾಂಡುರಂಗನ ಅನುಗ್ರಹವಾಗುತ್ತದೆ.
ಹಾಗೇ ಆಗಲಿ ಪ್ರಭು.
ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ, ಇಂದೂ ಭಾಗ ನಿವಾಸ ನರನ ಸಾರಥಿಯ, ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ,
ಇಂದು ಭಾಗ ನಿವಾಸ
ನರನ ಸಾರಥಿಯ, ನರನ ಸಾರಥಿಯ. ಅಲ್ಲಿ ಶ್ರೀನಿವಾಸಾಚಾರ್ಯರು ಚಂದ್ರಭಾಗ ನದಿಯಲ್ಲಿ ಮಿಂದೆದ್ದಾಗ ಅವರ ಹೆಗಲ ಮೇಲೆ ಒಂದು ಶಿಲಾಫಲಕ ತಾಕಿತು.
ಜಗನ್ನಾಥ ವಿಠಲ ಸ್ವಾಮಿ, ಅನುಗ್ರಹ ಮಾಡಿದ್ಯಾ ಸ್ವಾಮಿ, ನಾನು ಧನ್ಯನಾದ ಸ್ವಾಮಿ, ನಿನ್ನ ಕರುಣೆ ಅಪಾರವಾದ ಸ್ವಾಮಿ, ನಾನು ಧನ್ಯನಾದೆ, ಧನ್ಯನಾದ ಸ್ವಾಮಿ. ಧನ್ಯವಾದಗಳು.